ಹಲೋ, ಎಂಚೊಲ್ಲರ್ ಮಾತೆರ್ಲ? ಇನಿ ಆಗಸ್ಟ್ ಪದಿನೈನ್ ಸ್ವಾತಂತ್ರ್ಯ ದಿನ. ಅಂಚ ಶಾಲೆಗೆ ಪೋವೊಂದುಲ್ಲೆ. ಇನಿ ಶಾಲೆಡ್ ಸ್ವಾತಂತ್ರ್ಯೋತ್ಸವ ಸೆಲೆಬ್ರೇಷನ್ ಉಂಡು, ಅಂಚ ಯಾನ್ ಪೋವೊಂದುಲ್ಲೆ. ಇನಿ ಇನಿತ ವೀಡಿಯೋಡು ಸ್ವಾತಂತ್ರ್ಯೋತ್ಸವ ದಿನಾಚರಣೆ ಎಂಕ್ಲ ಶಾಲೆಡ್ ಎಂಚ ಮಂತೆರಂದು ತೂಕ.
ಮೂಲಿತ್ತೆ ಧ್ವಜಾರೋಹಣ ಆದ್ ಜೋಕುಲು ಮಾತ ಉಲಯಿ ಪೋವೊಂದುಲ್ಲೆರ್. ದಾಯೆ ಪಂಡ ಅವ್ಲೊಂಜಿ ಎಲ್ಯ ಮಟ್ಟದ ಸಭಾ ಕಾರ್ಯಕ್ರಮ ನಡಪೆರೆ ಉಂಡು ಅಂಚಾದ್. ಮೂಲಿತ್ತೆ ಸಭಾ ಕಾರ್ಯಕ್ರಮ ನಡತೊಂದುಂಡು. ಜೋಕ್ಲೆರ್ದ್ ಭಾಷಣ, ಪದ್ಯ ಇಂಚಿನ ಮಾತ ಕೆಲವು ಕಾರ್ಯಕ್ರಮ ಇತ್ತುಂಡು. ಮೂಲಿತ್ತೆ ಸ್ವಾತಂತ್ರ್ಯ ದಿನಾಚರಣೆದ ಪ್ರಯುಕ್ತ ನಡತಿನ ಸ್ಪರ್ಧೆಡ್ ಗೆಲ್ತಿನಕ್ಲೆಗ್ ಪ್ರೈಸ್ ಕೊರೊಂದುಲ್ಲೆರ್. ಇಂದೀತ್ ಇನಿತ ವ್ಲಾಗ್. ಲಾಸ್ಟ್ ಡ್ ಒಂಜಿ ಸಿಹಿ ತಿಂಡಿ ಪಟ್ಟುನ ಮೂಲಕ ಈ ಕಾರ್ಯಕ್ರಮ ಮುಗಿಂಡ್. ನನ ನೆಕ್ಸ್ಟ್ ವಿಡಿಯೋಡ್ ತಿಕ್ಕುಗ. Thanks for watching.